ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಗಣೇಶ ಯಾವುದೇ ವಿಘ್ನ ಬರ್ದಿರ ಎಲ್ಲರನ್ನೂ ಕಾಪಾಡಲಿ. ನಾನು ವಾಯ್ಸ್ ಕೊಟ್ಟೇ ಇದ್ದೆ, ಆದರೆ ಫುಲ್ಲು ಸುತ್ತಮುತ್ತ ಡಿಸ್ಟರ್ಬೆನ್ಸ್ ಇತ್ತು, ಎಲ್ಲ ಗಣೇಶ ಇಕ್ಕಿದ್ರು. ಅದಕ್ಕೋಸ್ಕರ ವಾಯ್ಸ್ ಎಲ್ಲ ಮತ್ತೆ ಮ್ಯೂಟ್ ಮಾಡಿ ಮತ್ತೆ ವಾಯ್ಸ್ ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಎಲ್ಲ ಮಾಡಿ ಕ್ಲೀನ್ ಎಲ್ಲ ಮಾಡಿ ಎಲ್ಲ ಮಾಡೋಷ್ಟೊತ್ತಿಗೆ ಹತ್ತು ಗಂಟೆ ಆಯಿತು. ಗಣೇಶ ಎಲ್ಲ ದೊಡ್ಡದಾಗಿ ಇಕ್ಕಿಲ್ಲ, ಹೋದ ಹೋದ ವರ್ಷ ಇಕ್ಕಿದ್ರಿ ಗಣೇಶನ, ಆದರೆ ಈ ವರ್ಷ ಅರ್ಶಿಣದಲ್ಲೇ ನಾನು ರೆಡಿ ಮಾಡಿದೆ ಗಣೇಶ ಮತ್ತು ಚಿಕ್ಕ ಗೌರಿ. ನೋಡಿ ಫ್ರೆಂಡ್ಸ್, ಇಷ್ಟೇ ಸಿಂಪಲ್ಲಾಗಿ ಮಾಡಿದೆ ಪೂಜೆ, ಗ್ರ್ಯಾಂಡಾಗಿ ಏನು ಮಾಡಿಲ್ಲ. ಪುಟ್ಟ ಗಣೇಶ ಮಾಡಿಕೊಂಡು ಮತ್ತೆ ಗಣೇಶ ಪೂಜೆ, ಫಸ್ಟ್ ಗಣೇಶಗೆಲ್ಲ ಪೂಜೆ ಮಾಡಿ ಮತ್ತು ಎಲ್ಲ ಈ ಸ್ವೀಟ್ ಮಾತ್ರ ಮೂರು ಥರ ಮಾಡಿಕ್ಕಿದ್ದೆ. ಕಡುಬು ಮಾಡಿದೆ. ಫಸ್ಟ್ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಕಡುಬು ಎಲ್ಲ ಮಾಡಿದೆ. ಕಡುಬು ಎಲ್ಲ ಮಾಡಿದ್ದು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಎಲ್ಲರೂ ಮಾಡ್ತಾರೆ, ಅದಕ್ಕೋಸ್ಕರನೇ ನಾನು ಶೇರ್ ಮಾಡ್ಕೊಂಡಿಲ್ಲ. ಇವಾಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಇವತ್ತು ಲಾಡು ಮಾಡೋಣ ಅಂದ್ಕೊಂಡಿದ್ದೀನಿ. ನನ್ನ ಮಗಳು ಲಾಡು ಮಾಡು ಮಾಡು ಅಂತಲೇ ಇದ್ದಾಳೆ, ಮಾಡೋಣ ಅಂದ್ಕೊಂಡಿದ್ದೀನಿ. ಮಾಡಬೇಕು, ಎಲ್ಲ ರೆಡಿ ಮಾಡಬೇಕು. ಫಸ್ಟು ಮೇಯ್ನು ಗಣೇಶಗೆ ಇಷ್ಟ ಆಗಿರೋ ತಿಂಡಿ ಅಂದರೆ ಕಡುಬು. ಅದನ್ನು ಕಡುಬು ಗಣೇಶ ಹಬ್ಬದ ದಿನ ಎಲ್ಲರೂ ಮಾಡೇ ಮಾಡ್ತೀರ. ಫ್ರೆಂಡ್ಸ್, ನೀವೇನೇನು ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೇಲಿ ಮಾತ್ರ ಗಣೇಶ ಹಬ್ಬಕ್ಕೆ ಕಂಪಲ್ಸರಿ ನಾನು ಕಡುಬು ಮಾಡೇ ಮಾಡ್ತೀನಿ. ಕಡುಬು ಮಾಡಿದ್ದೆ ಮತ್ತು ಬೆಲ್ಲ, ಅಕ್ಕಿ, ಚೇಪೆಕಾಯಿ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಕ್ತಾರೆ, ಅದನ್ನು ಇಕ್ತಾರೆ ಮೇಯ್ನು. ಆಮೇಲೆ ಎಲ್ಲ ಕಡೆಯೂ ಅಷ್ಟೇ ಪೂಜೆ ಎಲ್ಲ ಮುತ್ತಕ್ಕೆಲ್ಲ ಪೂಜೆ ಮಾಡ್ಕೊಂಡು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ನೀವೆಲ್ಲ ಯಾವ ಥರ ಪೂಜೆ ಮಾಡಿದ್ರಿ, ಏನೇನು ತಿಂಡಿ ಮಾಡಿದ್ರಿ ಗಣೇಶಗೆ ಅಂತ ಶೇರ್ ಮಾಡಿ. ಇವಾಗ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಇನ್ನೇನು ಕಡುಬು ಎಲ್ಲ ಮಾಡಿದೆ, ಕಡುಬು ಎಲ್ಲ ಮಾಡಿ ದೇವ್ರಿಗೆ ಪ್ರಸಾದ ಇಕ್ಕದೆ ನೋಡಿ, ಕಡುಬು ಮಾಡಿದೆ. ಮತ್ತು ಇವಾಗ ಇನ್ನೊಂದು ಪ್ರಸಾದ ಲಡ್ ಲಾಡು ಮಾಡಬೇಕು. ನನ್ನ ಮಗಳು ಮಾಡು ಮಾಡು ಅಂತ ಅವಳು ಸ್ವಲ್ಪ ಸಪೋರ್ಟ್ ಮಾಡಿದ್ಲು. ಕಡುಬು ಮಾಡೋಕ್ಕೂ ಅಷ್ಟೇ ಮಾಡಿದ್ಲು ನೋಡಿ. ಇನ್ನೂ ಇಷ್ಟು ಮಿಕ್ಕಿದೆ. ಹೂರ್ಣ ಕೂಡ ಅಷ್ಟೇ ಇನ್ನೂ ಇಷ್ಟು ಮಿಕ್ಕಿದೆ. ಇನ್ನು ಕಡುಬು ಅಷ್ಟೇ ತಿನ್ನಲ್ಲ ಯಾರೂ. ಹೂರ್ಣ ಎತ್ತಿಕ್ಕಿದ್ರೇನು ನಾವು ಖರ್ಜೂರಕಾಯಿಗೂ ಇದೇ ಹೂರ್ಣ ಹಾಕ್ಕೋಬೋದು.
ಖರ್ಜೂರಕಾಯಿಗೆ ಹಾಕ್ಕೋಬೋದು. ಇವಾಗೇನು ಖರ್ಜೂರಕಾಯಿ ಮಾಡಲ್ಲ, ಆದರೆ ಲಾಡು ಮಾಡಬೇಕು. ಅಡುಗೆ ಏನೂ ಮಾಡಿಲ್ಲ, ಬೆಳಗ್ಗೆ ಫ್ರೈಡ್ ರೈಸ್ ಮಾಡಿದ್ದೆ, ಅದನ್ನೇ ತಿಂದರು. ಮತ್ತು ಇವಾಗ ಮಧ್ಯಾಹ್ನನೂ ಅಷ್ಟೇ ಕಡುಬು ಮಾಡಿದ್ರು. ನಮ್ಮ ಯಜಮಾನ್ರಂತೂ ಮನೆಯಲ್ಲಿಲ್ಲ, ಅವರು ಊರಲ್ಲಿ ದೊಡ್ಡದು ಗಣೇಶ ಇಕ್ಕಿದ್ದಾರೆ, ಅಲ್ಲೇ ಇದ್ದಾರೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಅವರೇನು ಊಟಕ್ಕೆ ಬರಲ್ಲ, ಆದರೆ ಸಾಯಂಕಾಲ ಮಾತ್ರ ಪೂಜೆಗೆ ಹೋಗಬೇಕು. ನಮ್ಮೂರು ಗಣೇಶ ಹೇಗಿದೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ, ತೋರಿಸ್ತೀನಿ ಫ್ರೆಂಡ್ಸ್. ಇವಾಗೇನಿನ್ನು ಸ್ವಲ್ಪ ತಂಗೆ ರೆಸ್ಟ್ ಮಾಡಿ ಇನ್ನು ಲಾಡುಗೆಲ್ಲ ರೆಡಿ ಮಾಡಬೇಕು. ಇವಾಗ ಲಾಡುಗೆ ಫ್ರೆಂಡ್ಸ್ ನಾನು ಅರ್ಧ ಕೆ ಜಿ ರವೆ ತಗೊಂಡಿದ್ದೀನಿ. ಮತ್ತು ನೋಡಿ, ಅರ್ಧ ಕೆ ಜಿ ರವೆಗೆ ಎರಡು ಕಪ್ಪು ನೀರಿಗೆ, ಎರಡು ಕಪ್ ರವೆಗೆ ಆರು ಕಪ್ಪು ನೀರು ಕಾಯಿಸ ಕಾಯ್ಸೋಕ್ಕಿಡಬೇಕು. ತುಪ್ಪ ನೋಡಿ ಇಷ್ಟು ತಗೊಂಡಿದ್ದೀನಿ, ಅರ್ಧ ಕಪ್ಪು ತುಪ್ಪ ತಗೊಂಡಿದ್ದೀನಿ, ಅರ್ಧ ಕಪ್ಪು ತುಪ್ಪ ತಗೊಂಡಿದ್ದೀನಿ. ನೀವು ಇನ್ನೂ ಬೇಕು ಅಂದರೆ ಹಾಕ್ಕೋಬೋದು. ನಮ್ಮ ಮನೇಲಿ ತುಪ್ಪ ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ ನಮ್ಮ ಯಜಮಾನ್ರಂತೂ, ಎಗ್ ಅದು ಅವರು ಸ್ವೀಟ್ ತಿನ್ನಲ್ಲ. ದೊಡ್ಡವಳಿಗೆ ಇಷ್ಟನೇ, ಆದರೆ ಚಿಕ್ಕವಳು ಜಾಸ್ತಿ ತಿನ್ನೋಕ್ಕೆ ಹೋಗಲ್ಲ. ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ, ಆಮೇಲೆ ಬೇಕು ಅಂದರೆ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು. ನೋಡಿ, ಎರಡು ಕಪ್ಪು ಬೆನ್ಸಿ ರವೆ ತಗೊಂಡ್ರೆ ಲಾಡುಗೆ ಚೆನ್ನಾಗಿರುತ್ತೆ. ನಾನು ಯೂಟ್ಯೂಬಲ್ಲಿ ನೋಡೇ ಕಲ್ತ್ಕೊಂಡಿದ್ದು ಫ್ರೆಂಡ್ಸ್, ಅಲ್ಲಿ ನೋಡೇ ಲಾಡು ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ಈಸಿಯಾಗಿ ಮಾಡ್ಬೋದು. ಬೇಕ್ರಿಯಲ್ಲಿ ನಾವು ಕಾಲು ಕೆ ಜಿ ಲಾಡು ತರಬೇಕು ಅಂದ್ರೇ ಇನ್ನೂರು ಹೇಳ್ತಾರೆ. ಈಸಿಯಾಗಿ ಅರ್ಧ ಕೆ ಜಿ ರವೆಯಲ್ಲಿ ತುಂಬಾ ಲಾಡು ಆಗುತ್ತೆ. ಒಂದು ಸಾರಿ ಟ್ರೈ ಮಾಡಿ ಫ್ರೆಂಡ್ಸ್. ಹೊರಗಡೆಯಿಂದ ತರೋ ಬದಲು ನಾವೇ ಈ ಥರ ಮಾಡಿಕೊಂಡ್ರೆ ಏನೂ ಇಲ್ಲ. ರವೆನ ನೋಡಿ ತುಪ್ಪ ಸಾಕಾಗಿಲ್ಲ ಅಂದ್ಬಿಟ್ಟು ನಾನು ಇನ್ನು ಸ್ವಲ್ಪ ತುಪ್ಪ ಹಾಕ್ಕೊತಾ ಇದ್ದೀನಿ. ರವೆನ ಹುರ್ಕೊಂಬಿಟ್ಟು ಇದು ನೀರನ್ನ ನಾವು ಕಾಯಿಸಿ ಇಟ್ಕೊಬೇಕು. ನೋಡಿ, ನಾನು ಸಪ್ರೇಟಾಗಿ ಸೈಡಲ್ಲಿ ಅದರಲ್ಲಿ ಎರಡು ಕಪ್ ರವೆಗೆ ಆರು ಕಪ್ ರಾ ನೀರು ಕಾಯ್ಸೋಕ್ಕೆ ಸೈಡಲ್ಲಿ ಇಕ್ಕಿದ್ದೀನಿ. ರವೆನ ಹುರ್ಕೊಂಬಿಟ್ಟು ಇದು ನೀರನ್ನ ಹಟ್ಕೊಂಡು ಆಮೇಲೆ ನಾವು ರವೆ ಎಲ್ಲ ಚೆನ್ನಾಗಿ ಬೆಂದ ಮೇಲೆ ಶುಗರ್ ಹಾಕಬೇಕು. ಫಸ್ಟೇ ಶುಗರ್ ಹಾಕಬಾರ್ದು. ರವೆ ಇದು ಬೆನ್ಸಿ ರವೆ, ಅದಕ್ಕೆ ತುಂಬ ಚೆನ್ನಾಗಿ ಬೇಯಬೇಕು. ನೋಡಿ, ಕುದೀತಾ ಇರೋ ನೀರು ಹಾಕ್ತಾಯಿದ್ದೀನಿ. ಇದು ರವೆ ಇದೆ, ಇದರಲ್ಲೇ ಚೆನ್ನಾಗಿ ಬೆಂದೋಗುತ್ತೆ. ರವೆ ಚೆನ್ನಾಗಿ ಬೆಂದು ನೀರೆಲ್ಲ ಡ್ರೈ ಆಗಬೇಕು. ಆಮೇಲೆ ನಾವು ಶುಗರ್ ಹಾಕ್ಕೋಬೇಕು. ಫುಡ್ ಕಲರು ನೀವು ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಹಾಕ್ ನಿಮ್ಮ ನಿಮ್ಮಿಷ್ಟ. ಆದರೆ ನಾನು ಮಾತ್ರ ಹಾಕ್ತೀನಿ. ನನ್ನ ಮಗಳು ಕಲರಾಗಿ ಕೇಸರಿ ಕಲರಾಗಿರಬೇಕು ಅಂದ್ಬಿಟ್ಟು. ಇದರಲ್ಲಿ ನನ್ನ ಮಗಳಿಗೆ ಚಿಕ್ಕವಳಿಗೆ ಕೇಸರಿ ಬಾತ್ ಬೇಕು ಅಂದ್ಲು, ದೊಡ್ಡವಳು ರವೆ ಲಾಡು ಬೇಕು ಲಾಡು ಬೇಕು ಅಂದ್ಲು. ಅದಕ್ಕೆ ಇವಾಗ ಇದನ್ನೆಲ್ಲ ಟೇಸ್ಟ್ಗೆ ಫ್ರೆಂಡ್ಸ್ ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಕ್ಕೋಬೋದು. ಮತ್ತು ಡ್ರೈ ಫ್ರೂಟ್ಸ್ ಎಲ್ಲ ನಾನೇನೂ ಹಾಕ್ತಾಯಿಲ್ಲ. ಕೆಲವರು ಕುಂಬಳಕಾಯಿ ಬೀಜ ಎಲ್ಲ ಹಾಕ್ತಾರೆ, ನಾನು ಏನೂ ಹಾಕ್ತಾಯಿಲ್ಲ. ನೀವು ಬೇಕು ಅಂದರೆ ಹಾಕ್ಕೋಬೋದು.
ನೋಡಿ, ತುಂಬಾ ಚೆನ್ನಾಗಿ ಬಂತು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ರವೆ ಸ್ವಲ್ಪ ಬೆಂದ ಮೇಲೆ ಆಮೇಲೆ ನೋಡಿ ನಾನು ರವೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ಶುಗರ್ ಹಾಕ್ಕೊತಾ ಇದ್ದೀನಿ. ಸ್ಟವ್ ಮಾತ್ರ ಲೋ ಫ್ಲೇಮಲ್ಲೇ ಇಕ್ಕಿರಬೇಕು. ನಾವು ಮಾಡಿದಾಗಿಂದನೂ ಅಷ್ಟೇ ರವೆನ ಚೆನ್ನಾಗಿ ಹುರ್ಕೊಂಡು ಬಿಸಿನೀರು ಅಟ್ಕೊಂಡವಾಗೂ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಬೇಕು, ಅವಾಗೆ ಚೆನ್ನಾಗಿರೋದು. ಇವಾಗ ಸ ರವೆ ಎಷ್ಟು ತಗೊಂಡಿದ್ದೀನೋ ಸಕ್ಕರೆನೂ ಅಷ್ಟೇ ತಗೊಂಡಿದ್ದೀನಿ. ಎರಡು ಕಪ್ ರವೆ, ಎರಡು ಕಪ್ಪು ಸಕ್ಕರೆ. ನೀರು ಮಾತ್ರ ಆರು ಮಾತ್ರ ಆರು ಕಪ್ಪು ನೀರು ಹಾಕ್ಕೋಬೇಕು. ಕಾಯಿಸಿ ಸಪ್ರೇಟಾಗಿ ಕುದೀತಾ ಇರಬೇಕು ನೀರು, ಅವಾಗೆ ಚೆನ್ನಾಗಿ ಬೆಂದೋಗುತ್ತೆ ರವೆ. ಫ್ರೆಂಡ್ಸ್, ಇದು ಆಲ್ಮೋಸ್ಟು ಸಕ್ಕರೆ ಎಲ್ಲ ಕರಗಬೇಕು. ಸಕ್ಕರೆ ಎಲ್ಲ ಕರಗಿದ ಮೇಲೆ ಲೋ ಫ್ಲೇಮಲ್ಲೇ ಸಕ್ಕರೆನ ಕರಗಿಸ್ಕೊಂಡು ಇದು ಚೆನ್ನಾಗಿ ಬೇಯಬೇಕು. ಇದು ಇಷ್ಟು ನನ್ನ ಮಗಳಿಗೆ ಕೇಸರಿ ಬಾತ್ ಬೇಕು ಅಂದ್ಲು. ಚಿಕ್ಕವಳಿಗೆ ಮಾತ್ರ ಸ್ವಲ್ಪ ಕೇಸರಿ ಬಾತು ಅದನ್ನೇ ಬಿಸಿ ಆರಕ್ಕೆ ಮುಂಚೆನೇ ಹಾಕ್ಕೊಟ್ಬಿಟ್ಟೆ. ಆಮೇಲೆ ಇದೆಲ್ಲ ಆದಮೇಲೆ ಆಮೇಲೆ ಲಾಡು ಕಟ್ಕೋಬೋದು. ನೋಡಿ, ಇಷ್ಟು ನೀರಾಗಿದೆ, ಆದರೆ ಇದು ಫುಲ್ಲು ಡ್ರೈ ಆಗುತ್ತೆ. ಯಾಕಂದರೆ ಇದು ಬೆನ್ಸಿ ರವೆ, ತುಂಬ ಇದು ಬೆಂದ ಮೇಲೆ ಮತ್ತೆ ತಣ್ಣಗಾದಮೇಲೆ ಮುಕ್ಕಾಲು ಭಾಗ ತಣ್ಣಗಾದಮೇಲೆ ನಾವು ಲಡ್ಡು ಕಟ್ಟಬೇಕು. ಅಂದರೆ ಕೈ ನಾವು ಮುಟ್ಟಕ್ಕಾಗುತ್ತೆ, ಬಿಸಿ ಮುಟ್ಟಕ್ಕಾಗೋದು ನೋಡಿಕೊಂಡು ನಾವು ಲಾಡು ಕಟ್ಕೋಬೇಕು. ನೋಡಿ, ತುಂಬ ಚೆನ್ನಾಗಿದೆ. ಕಲರ್ ಹತ್ರ ಸೂಪರಾಗಿ ಕಾಣಿಸ್ತಾ ಇದೆ, ಕೇಸರಿ ಕಲರು. ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ಕಲರ್ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಆರಿದೆ, ಮುಕ್ಕಾಲು ಭಾಗ ಆರಿದೆ. ಇದನ್ನು ನೋಡಿ ಈ ಥರ ಮುಟ್ಟಕ್ಕಾಗಬೇಕು. ಇದನ್ನು ಸ್ವಲ್ಪ ಬಿಸಿ ಇದೆ, ಇನ್ನು ಸ್ವಲ್ಪ ತಣ್ಣಗಾದರೆ ಎಲ್ಲನೂ ಒಳಗಡೆ ಇನ್ನೂ ಇನ್ನೂ ಬಿಸಿ ಇರುತ್ತೆ. ನೋಡಿ, ಅರ್ಧ ಕೆ ಜಿ ನಾನು ಅರ್ಧ ಕೆ ಜಿಯಲ್ಲೂ ಇದನ್ನ ಇದನ್ನು ರವೆನ ಮಿಕ್ಸಿದ್ದೀನಿ, ಇನ್ನೂ ಮಿಕ್ಸಿದ್ದೀನಿ. ಇಷ್ಟೊಂದು ಆಗಿದೆ. ಎಷ್ಟೊಂದು ಲಾಡು ಆಗುತ್ತೆ ಅಂದರೆ ಸುಮಾರು ಅಂದರೆ ಒಂದು ಐವತ್ತು ಅರವತ್ತು ಲಾಡು ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ. ಮನೆಯಲ್ಲೇ ಮಾಡ್ಕೋಬೋದು ನಾವು, ಬೇಕ್ರಿ ಈಸಿಯಾಗಿ ಮಾಡ್ಕೋಬೋದು. ಈ ಥರ ಈಸಿ ರೆಸಿಪಿನೇ ನಮಗೆ ಗೊತ್ತಿರಲ್ಲ, ನಾವು ಬೇಕ್ರಿಯಲ್ಲಿ ಹೊರಗಡೆ ತರ್ತಾ ಇರ್ತೀರಿ. ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬೋದು. ಹೊರ್ಗಡೆಯಿಂದ ತಂದರೆ ಸುಮ್ಮನೆ ಕಾಸ್ಟ್ಲಿ ಜಾಸ್ತಿ, ದುಡ್ಡು ಜಾಸ್ತಿ ಕೊಡಬೇಕು. ನೋಡಿ ಫ್ರೆಂಡ್ಸ್, ಇದೆಲ್ಲ ಆರಿದೆ. ಇವಾಗ ನಾನು ಲಾಡು ಕಟ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ಲಾಡುನು ಇವಾಗ ಲಾಡು ಎಲ್ಲ ಫಸ್ಟ್ ಮಾಡಿಬಿಟ್ಟು ದೇವ್ರಿಗೆ ಇಕ್ಬಿಟ್ಟು ಆಮೇಲೆ ಇವಾಗ ಮಿಕ್ಕಿದ್ದೆಲ್ಲ ಮಾಡಬೇಕು. ಓಕೆ ಫ್ರೆಂಡ್ಸ್, ನಿಮಗಂತೂ ಇಷ್ಟ ಆಗಿದೆ ಅಂದ್ಕೊತೀನಿ. ನೋಡಿ, ಇಷ್ಟು ಲಾಡು ಆಗಿದೆ, ಮತ್ತು ಇನ್ನೂ ಇದೆ ಮಾಡಬೇಕು. ಇವಾಗ ಇದನ್ನು ಮಾಡಿಬಿಟ್ಟು ದೇವ್ರಿಗೆ ಇಕ್ಬಿಟ್ಟು ಆಮೇಲೆ ಇನ್ನೇನು ಸಾಯಂಕಾಲ ಐದೂವರೆ ಆರು ಗಂಟೆ ಆಗ್ತಾ ಬಂತು. ಲಾಡು ಎಲ್ಲ ಮಾಡಿಬಿಟ್ಟು ದೇವ್ರಿಗೆ ಇನ್ನೊಂದು ಸಾರಿ ಪೂಜೆ ಮಾಡಬೇಕು. ಗಣೇಶಗೆ ಅಂತೂ ಲಾಡು ಇಷ್ಟ ಅಂತ ಹೇಳ್ತಾರೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಒಂದು ಸಾರಿ ಟ್ರೈ ಮಾಡಿ. ಹೊರಗಡೆಯಿಂದ ತರೋ ಬದಲು ಈ ಥರ ಮಕ್ಕಳಿಗೆ ಮಾಡಿ ನಾವು ಫ್ರಿಜ್ಜಲ್ಲಿ ಇಕ್ಕೊಂಡ್ರೆ ದಿನಕ್ಕೊಂದೊಂದು ಕೊಡ್ತಾ ಇರ್ಬೋದು. ಬೇಕ್ರಿಯಿಂದ ತರ್ತೀರಿ, ಒಂದು ನಾಲ್ಕೈದು ಬರುತ್ತೆ ಅಷ್ಟೇ. ಕಾಲು ಕೆ ಜಿ ತಂದ್ರೇನು ಅದಕ್ಕೆ ಟೂ ಹಂಡ್ರೆಡ್ ಆಗುತ್ತೆ. ನಾವು ಅರ್ಧ ಗಂಟೆ ಒಂದು ಗಂಟೆ ಟೈಮ್ ತಗೊಂಡ್ರೆ ಸಾಕು, ಈಸಿಯಾಗಿ ಮಾಡ್ಬೋದು. ಎಷ್ಟು ಇಲ್ಲ, ಒಂದು ಮುಕ್ಕಾಲು ಅವರ್ ಆಯ್ತು ಅಷ್ಟೇ, ಬೇಗನೆ ಆಗೋಯ್ತು. ರವೆ ಹುರಿಬೇಕಷ್ಟೇ. ರವೆ ಹುರಿದ್ಮೇಲೆ ಕಂಪ್ಲೀಟು ಆಗೋಗುತ್ತೆ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ದೇವ್ರಿಗೆ ಲಾಡು ಇಕ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ನಮ್ಮೂರಿಗೆ ದೇವ್ರು ನೋಡೋಕ್ಕೆ ಗಣೇಶ ದೊಡ್ಡದಾಗಿ ಇಕ್ಕಿದ್ರೆ ಹೋಗಬೇಕು. ನಿಮಗೆ ತೋರಿಸ್ತೀನಿ ಬನ್ನಿ. ತುಂಬ ದೊಡ್ಡದಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಅಲ್ಲಿ. ನಿಮಗೂ ತೋರಿಸ್ತೀನಿ ಬನ್ನಿ. ಓಕೆ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ, ಕೊನೆ ತನಕ ವೀಡಿಯೋ ನೋಡಿ, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ. ಇವಾಗ ಎಲ್ಲ ಆಯಿತು, ಊರಿಗೆ ದೇವ್ರು ನೋಡೋಕ್ಕೆ ಹೋಗಬೇಕು. ಓಕೆ ಫ್ರೆಂಡ್ಸ್, ತೋರಿಸ್ತೀನಿ ಬನ್ನಿ ನಮ್ಮೂರಲ್ಲಿ. ನೋಡಿ, ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ರಿ. ಸಾಯಂಕಾಲ ಕಡುಬು, ಸಾಯ ಬೆಳಗ್ಗೆ ಇಕ್ಕಿದ್ದೆ ಕಡುಬು, ಮತ್ತು ಲಾಡು ಇವಾಗ ಇಕ್ಕಿದ್ದು, ಅಕ್ಕಿದು ಬೆಳಗ್ಗೆ ಇಕ್ಕಿದ್ದು. ನಮ್ಮನೆಯಲ್ಲಂತೂ ಈ ಸರಿ ಚಿಕ್ಕ ದೇವರು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ನೀವೆಲ್ಲ ಯಾವ ಥರ ಮಾಡಿದ್ರಿ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇವಾಗ ನಮ್ಮೂರಲ್ಲಿ ಗಣೇಶ ನೋಡೋಣ ಬನ್ನಿ. ನೋಡಿ, ಇಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಡೆಕೋರೇಷನ್ನೆಲ್ಲ ತುಂಬ ಚೆನ್ನಾಗಿದೆ. ನಿಮ್ಮೂರಲ್ಲಿ ಗಣೇಶ ಇಕ್ಕಿರ್ತಾರೆ ಫ್ರೆಂಡ್ಸ್, ಕಮೆಂಟಲ್ಲಿ ತಿಳಿಸಿ ಹೇಗೆ ಮಾಡಿದ್ರಿ, ಯಾವ ಥರ ಮಾಡಿದ್ರಿ ಅಂತ. ನಮ್ಮೂರಲ್ಲಿ ಮಾತ್ರ ಚೆನ್ನಾಗಿ ವರ್ಷ ವರ್ಷವೂ ಇದೇ ಥರ ದೊಡ್ಡದಾಗಿ ಗಣೇಶ ಇಕ್ಕಿ ಮಾಡ್ತಾರೆ. ತುಂಬ ಚೆನ್ನಾಗಿದೆ.